ಎಲ್ಲರಿಗೆ ನಮಸ್ಕಾರ. ಇವತ್ತು ಮತ್ತೊಂದು ಹೊಸ ವಿಚಾರದ ಬಗ್ಗೆ ತಮ್ಮ ಜೊತೆ ನಾನು ವಿಷಯವನ್ನ ಹಂಚ್ಕೊಳ್ತಾ ಇದ್ದೀನಿ. ಅದು ಯಾವುದು ಅಂತಂದ್ರೆ, ಸಂಬಂಧಗಳನ್ನ ಹೇಗೆ ನಾವು ಉಳಿಸ್ಕೋಬೇಕು, ಸಂಬಂಧಗಳನ್ನ ಉಳಿಸ್ಕೊಳ್ಳೋದಕ್ಕೆ ನಾವು ಏನ್ ಮಾಡಬೇಕು ಅನ್ನೋದನ್ನು. ಇಂದಿನ ಕಾಲದಲ್ಲಿ ಸಂಬಂಧಗಳಿಗೆ ಬೆಲೆನೇ ಇಲ್ಲ. ಯಾರಿಂದನೂ ಯಾರ ಜೊತೆಗೂ ಒಳ್ಳೆಯ ಸಂಬಂಧಗಳಿಲ್ಲ. ಮನೆಯಲ್ಲಿ ಅಣ್ಣ ತಮ್ಮಂದ್ರ ಜೊತೆ ಸಂಬಂಧಗಳು ಸರಿ ಇಲ್ಲ. ಮನೆಯಲ್ಲಿರ್ತಕ್ಕಂಥ ಯಾವ ವ್ಯಕ್ತಿಗಳ ಜೊತೆನೂ ಯಾರದ್ದು ಸಂಬಂಧಗಳು ಸರಿ ಇಲ್ಲ. ಯಾಕಂತಂದ್ರೆ ಕೆಲವರು ರೊಕ್ಕದಿಂದ ಅಳಿತಾರೆ, ಕೆಲವರು ಕೆಲಸದಿಂದ ಅಳಿತಾರೆ, ಕೆಲವರು ಅಂತಸ್ತಿನಿಂದ ಅಳಿತಾರೆ. ಹೀಗಿರೋದ್ರಿಂದ ಸಂಬಂಧಗಳಲ್ಲಿ ಒಂದು ಪ್ರೀತಿ, ಬಾಂಧವ್ಯ, ಪ್ರೇಮತ್ವ, ಮಧುರತ್ವ ಯಾವುದು ಉಳಿದಿಲ್ಲ. ಆದರೆ ನನಗೆ ಒಬ್ಬ ನಮ್ಮ ಆತ್ಮೀಯರು ಒಂದು ಕ್ಲಿಪ್ಪನ್ನು ಕಳಿಸ್ಕೊಟ್ರು. ಅದು ಓದಿ ತುಂಬಾ ಸಂತೋಷ ಆಯ್ತು. ತಕ್ಷಣನೇ ಇದನ್ನ ತಮ್ಮೆಲ್ಲರ ಜೊತೆಗೆ ಹಂಚ್ಕೋಬೇಕು ಅಂತ ಈ ಒಂದು ಕ್ಲಿಪ್ಪನ್ನ ನಾನಿವತ್ತು ಮಾಡ್ತಾ ಇದ್ದೀನಿ. ಬಂಧುಗಳೇ, ಏನಾಗ್ತಿರ್ತದಂತೆ, ಬರೀ ನಾನು ಬಾಯಿ ಮಾತಿಂದ ಹೇಳಿದ್ರಾಗಲ್ಲ, ಇದಕ್ಕೊಂದು ದೃಷ್ಟಾಂತವನ್ನ ಕೂಡ ನಿಮಗೆ ನಾನು ಕೊಡಬಲ್ಲೆ. ಹಿಂದೆ ಏನಾಗಿರ್ತದಂತೆ, ಒಬ್ಬ ಆಭರಣ ತಯಾರಿಕ ಇರ್ತಾನೆ. ಆ ಆಭರಣ ತಯಾರಿಕ ಆಕಸ್ಮಿಕವಾಗಿ ಮರಣವನ್ನು ಹೊಂದ್ತಾನೆ. ಆಕಸ್ಮಿಕವಾಗಿ ಮರಣ ಹೊಂದ್ತಾನೆ. ಮರಣದ ಕೊನೆಯ ಸಮಯದಲ್ಲಿ ಅವನು ಏನ್ ಮಾಡ್ತಾನಂತೆ, ತನ್ನ ಹೆಂಡತಿನ ಕರೆದು ಒಂದು ಸರ ಕೊಡ್ತಾನಂತೆ. ಇದು ತೆಗೆದುಕೋ, ಇದನ್ನ ನಿನ್ನ ಚಿಕ್ಕಪ್ಪನ ಅಂಗಡಿ, ಅವನು ಕೂಡ ಆಭರಣ ತಯಾರಕ ಇದ್ದಾನೆ, ಆ ಚಿಕ್ಕಪ್ಪನ ಅಂಗಡಿಯಲ್ಲಿ ಈ ಒಂದು ಹಾರವನ್ನು ಕೊಟ್ಟು ಅದರಿಂದ ಬರ್ತಕ್ಕಂಥ ದುಡ್ಡನ್ನ ತೆಗೆದುಕೊಂಡು ಮುಂದಿನ ನಿಮ್ಮ ಜೀವನವನ್ನ ನೀವು ನಡೆಸ್ಕೊಳ್ಳಿ ಅಂತ ಹೇಳಿ ಆ ಆಭರಣ ತಯಾರಿಕ ಏನ್ ಮಾಡ್ತಾನಂತೆ, ಹೆಂಡತಿಗೆ ಕರೆದು ಆಭರಣವನ್ನ ಅವಳ ಕೈಯಲ್ಲಿ ಕೊಟ್ಟು ಸತ್ ಬಿಡ್ತಾನೆ. ಮುಂದೆ ಏನಾಗ್ತದೆ, ಅದನ್ನ ಆ ಒಂದು ಹೆಣ್ಮಗಳು ಇಟ್ಕೊಂಡು, ಮಗು ಸಣ್ಣದಿರ್ತದೆ, ಸ್ವಲ್ಪ ದೊಡ್ಡದಾಗೋವರೆಗೂ ಆ ಆಭರಣವನ್ನ ಹಾಗೆ ಜತನವಾಗಿ ಇಟ್ಕೊಂಡಿರ್ತಾಳೆ. ಮಗು ದೊಡ್ಡದಾದ ತಕ್ಷಣ ಆ ಮಗು ಕರಿತಾಳೆ, ನೋಡ್ ಮಗು, ನಮ್ಮ ದಿನನಿತ್ಯದ ಒಂದು ಊಟದ ಒಂದು ವ್ಯವಸ್ಥೆಗೂ ಕೂಡ ನಾವು ತತ್ವರಾಗಿದ್ದೀವಿ. ಆ ಕಾರಣದಿಂದ ಈ ಹಾರವನ್ನು ತಗೋ ತಗೋ, ನಿನ್ನ ಚಿಕ್ಕಪ್ಪನ ಅಂಗಡಿಗೆ ಒಯ್ದು ಇದನ್ನ ಮಾರಿಬಿಡು, ಬಂದ ಹಣದಲ್ಲಿ ನಾವು ನಮ್ಮ ಜೀವನವನ್ನ ಕಳೆಯೋಣ, ಒಂದು ಒಳ್ಳೆ ಬೆಲೆ ಸಿಗ್ತದೆ ನಿನ್ನ ಚಿಕ್ಕಪ್ಪನ ಅಂಗಡಿಯಲ್ಲಿ ಆದ್ರೆ ಅಂತ ಹೇಳಿ ಆ ಮಗುನ ಕೈಯಲ್ಲಿ ಆ ಹಾರವನ್ನು ಕೊಟ್ಟು ಆ ತಾಯಿ ಕಳಿಸ್ಕೊಳ್ತಾಳೆ. ಮಗು ಏನ್ ಮಾಡ್ತದೆ, ಆ ಚಿಕ್ಕಪ್ಪನ ಅಂಗಡಿ ಬರ್ತದೆ. ಚಿಕ್ಕಪ್ಪನ ಅಂಗಡಿ ಬಂದು ಹೇಳ್ತಾನೆ, ಚಿಕ್ಕಪ್ಪ, ಈ ಒಂದು ಹಾರದ ಬೆಲೆ ಎಷ್ಟಾಗ್ತದೆ ನೋಡು, ಅದನ್ನ ಮಾರಿ ನನಗೆ ದುಡ್ಡು ಕೊಟ್ಬಿಡು, ತಾಯಿ ಹೇಳಿದಾರೆ ಅಂತೇಳಿ ಆ ಮಗು ಚಿಕ್ಕಪ್ಪನಿಗೆ ಹೇಳ್ತದೆ. ಆಗ ಚಿಕ್ಕಪ್ಪ ಅದನ್ನ ತಗೋತಾನೆ. ತಗೊಂಡು ನೋಡ್ತಾನೆ, ಕುಲಂಕುಷವಾಗಿ ಪರೀಕ್ಷೆ ಮಾಡ್ತಾನೆ. ಮಾಡಿ ಹೇಳ್ತಾನೆ, ಮಗು, ಈಗ ಈ ಹಾರ ಮಾರೋದು ಬೇಡ, ಯಾಕಂತಂದ್ರೆ ಈಗ ಈ ಬೆಲೆ ಕಡಿಮೆ ಇದೆ, ಮುಂದೊಂದು ದಿನ ಹೆಚ್ಚಿನ ಬೆಲೆ ಬಂದಾಗ ನಾನು ಹೇಳ್ತೀನಿ, ಆವಾಗ ತೆಗೆದುಕೊಂಡು ಬರುವಂತೆ, ಆವಾಗ ಮಾರೋಣ ಅಂತ ಆ ಚಿಕ್ಕಪ್ಪ ಆ ಮಗುಗೆ ಹೇಳಿ ವಾಪಸ್ ಕಳಿಸ್ಕೊಡ್ತಾನೆ. ಮುಂದೆ ಹೇಳ್ತಾನೆ ಆ ಮಗುಗೆ, ನೋಡು, ನಾಳೆಯಿಂದ ನೀನು ಅಂಗಡಿಯಲ್ಲಿ ಬಂದು ಕೂತ್ಕೋ, ಏನಾದ್ರೂ ಸ್ವಲ್ಪ ಕೆಲಸವನ್ನ ಕಲಿ ಅಂತ ಹೇಳ್ತಾನೆ. ಅದೇ ಪ್ರಕಾರ ಆ ಮಗು ತಾಯಿಗೆ ಹೇಳ್ತದೆ. ಮರುದಿವಸದಿಂದ ಅವನು ಆ ಅಂಗಡಿಗೆ ಬರ್ತಾನೆ, ಆಭರಣದ ಅಂಗಡಿಗೆ ಬರ್ತಾನೆ, ಕುತ್ಕೊಂತಾನೆ. ಅವ್ರ ಚಿಕ್ಕಪ್ಪ ಏನೇನ್ ಮಾಡ್ತಾರೆ ನೋಡ್ತಾನೆ. ಕ್ವಾಲಿಟಿ, ಒಂದು ಬಂಗಾರದ ಕ್ವಾಲಿಟಿ ಕಂಡು ಹಿಡಿದನ್ನ ಅವನು ಅತೀ ಶೀಘ್ರವಾಗಿ ಅದನ್ನ ಕಲ್ತು ಬಿಡ್ತಾನೆ. ಆಗ ಸ್ವಲ್ಪ ದಿನಗಳ ನಂತರ ಆ ಚಿಕ್ಕಪ್ಪ ಹೇಳ್ತಾನೆ, ಹೋಗು, ಹಿಂದೆ ಒಮ್ಮ ಹಾರ ತಗೊಂಡ್ ಬಂದಿದ್ದೆಲ್ಲ, ಆ ಹಾರ ತಗೊಂಡ್ಕೊಂಬ, ಅದನ್ನ ಈಗ ಒಳ್ಳೆ ಬೆಲೆ ಬಂದಿದೆ, ಮಾರೋಣ ಅಂತ ಹೇಳಿ. ಆಗ ಆ ಮಗು ಆ ಹಾರನ ತಗೊಂಡ್ ಬರ್ತಾನೆ. ತಗೊಂಡ್ ಬಂದು ಅವನು ನಿಪುಣ ಆಗಿರ್ತಾನೆ. ಬಂಗಾರದ ಒಂದು ಕ್ವಾಲಿಟಿ, ಅದರ ಒಂದು ಏನ್ ಹೇಳ್ತೀವಿ ನಾವು, ಕ್ವಾಲಿಟಿ ಚೆಕ್ ಮಾಡೋದಕ್ಕಾಗಿ ಚೆಕ್ ಮಾಡೋದ್ರಲ್ಲಿ ಅವನು ನಿಪುಣ ಆಗಿರ್ತಾನೆ. ತಾನು ತಂದ ಬಂಗಾರವನ್ನು ತಾನೇ ಚೆಕ್ ಮಾಡಿ ನೋಡ್ತಾನೆ, ಅದು ನಕಲಿ ಆಗಿರ್ತದೆ. ಆಗ ಅವನಂತಾನೆ, ನನ್ನ ಚಿಕ್ಕಪ್ಪ ಇಷ್ಟೊಂದು ತಜ್ಞ ಇದ್ದಾನೆ, ಬಂಗಾರದ ಒಡವೆಗಳಲ್ಲಿ ಚೆಕ್ ಮಾಡೋದ್ರಲ್ಲಿ ಅವನು ತಜ್ಞ ಆಗಿದ್ದಾನೆ, ಅವನಿಗೆ ಯಾಕೆ ಈ ವಿಚಾರ ಗೊತ್ತಾಗ್ಲಿಲ್ಲ, ಅವಾಗ ಯಾಕೆ ಇದು ನಕಲಿ ಅಂತ ಹೇಳಲಿಲ್ಲ ಅಂತೇಳಿ ಆ ಮಗು ಆ ಒಂದು ಚಿಕ್ಕಪ್ಪನಿಗೆ ಕೇಳ್ತಾನೆ, ಚಿಕ್ಕಪ್ಪ ಇದು ನಕಲಿ ಇದೆ, ನೀನು ಅವಾಗ ಇದು ನಕಲಿ ಇದೆ ಅಂತ ಯಾಕೆ ಹೇಳಲಿಲ್ಲ ಅಂತೇಳಿ. ನೋಡಿ, ಇಲ್ಲಿ ಬರ್ತದೆ ಅತ್ಯಂತ ಸೂಕ್ಷ್ಮವಾದಂತ ಒಂದು ಸಾಲು. ಆಗ ಆ ಚಿಕ್ಕಪ್ಪ ಹೇಳ್ತಾನೆ, ನೋಡ್ ಮಗು, ಆ ಹಾರನ್ನ ತೆಗೆದುಕೊಂಡು ಅವಾಗ ಚೆಕ್ ಮಾಡಿ ಇದು ನಕಲಿ ಇದೆ, ಇದಕ್ಕೆ ಏನೋ ಒಂದು ನಯ ಪೈಸಾನು ಬರಲ್ಲ ಅಂತ ಹೇಳಿದ್ರೆ ನೀವು ನನ್ನ ಮೇಲೆ ಸಂಶಯ ಪಡ್ತಿದ್ರಿ, ಚಿಕ್ಕಪ್ಪ ನಮ್ಮ ಒಂದು ಒಡವೆಗಳನ್ನ ಹಾಗೆ ತಗೊಳಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ ಅಂತ ನೀವು ನನ್ನ ಮೇಲೆ ಸಂಶಯ ಪಡ್ತಿದ್ರಿ, ಅಲ್ಲಿ ನಮ್ಮ ಮತ್ತು ನಿಮ್ಮ ಸಂಬಂಧ ಹಾಳಾಗ್ತಿತ್ತು. ಅದಕ್ಕೆ ನಾನು ಏನ್ ಮಾಡಿದೆ, ನಿನ್ನನ್ನೇ ನಾನು ಕೆಲಸಕ್ಕೆ ತಗೊಂಡು ನಿನಗೆ ಆ ಕೆಲಸವನ್ನು ಕಲಿಸಿ ನಿನಗೆ ಅದನ್ನ ಚೆಕ್ ಮಾಡಕ್ ಹಚ್ಚಿದೆ, ಅದರ ಸತ್ಯಾಸತ್ಯತೆ ನಿನಗೆ ತಿಳಿತು. ಈಗ ನಿನಗೆ ನನ್ನ ಮೇಲೆ ಯಾವುದೇ ಒಂದು ಸಂಶಯ ಬರಲ್ಲ ಮತ್ತು ನಮ್ಮ ಸಂಬಂಧ ಕೂಡ ಹೀಗೆ ಗಟ್ಟಿಯಾಗಿ ಉಳಿತದೆ. ಆ ಕಾರಣದಿಂದ ನಾನು ಆ ಸಂದರ್ಭದಲ್ಲಿ ಈ ಒಂದು ಸತ್ಯವನ್ನ ಹೇಳಲಿಲ್ಲ ಅಂತ ಹೇಳ್ತಾನೆ. ನೋಡಿ ಬಂಧುಗಳು, ಎಷ್ಟು ತಾತ್ಪರ್ಯ ಇದೆ ಇದು. ರಿಯಲಿ ಇದನ್ನ ನನಗೆ ಕಳಿಸಿದವರಿಗೆ ನಾನು ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಂತಂದ್ರೆ ಇಂಥ ಒಂದು ವಿಷಯ ಚಿಕ್ಕದಿರ್ಬೋದು, ಆದ್ರೆ ಇದರಲ್ಲಿ ಅರ್ಥ ಬಹಳ ಅಡಗಿದೆ. ನೋಡಿ, ಸಂಬಂಧ ಉಳಿಸ್ಕೋಬೇಕಂತಂದ್ರೆ ಬರೀ ಅವ್ರಿಗೆ ಸಹಾಯ ಮಾಡಿದ್ರೆ ಸಂಬಂಧಗಳು ಉಳಿಯಲ್ಲ, ಬರೀ ಅವ್ರನ್ನ ಹೊಗಳಿ ಹೊಗಳಿ ಅಟ್ಟಕ್ಕೇರ್ಸಿದ್ರೆ ಸಂಬಂಧಗಳು ಉಳಿಯಲ್ಲ. ಅವರಿಗೆ ಏನ್ ನೀಡಿದೆ, ಆ ಸಂದರ್ಭದಲ್ಲಿ ಅವ್ರಿಗೆ ಏನ್ ಬೇಕಾಗಿದೆ ಅದನ್ನು ನಾವು ಒದಗಿಸಿಕೊಟ್ಟಾಗ ನಮ್ಮ ಮೇಲೆ ಅವರಿಗೆ ಒಂದು ಹೆಚ್ಚಿನ ಒಂದು ವಿಶ್ವಾಸ ಮೂಡ್ತದೆ, ಅಲ್ಲಿ ಸಂಬಂಧ ಗಟ್ಟಿ ಆಗ್ತದೆ.
ಈಗಿನ ಕಾಲದಲ್ಲಿ ಸಂಬಂಧಗಳಿಗೆ ಬೆಲೆನೇ ಇಲ್ಲ. ಆಗಲೇ ನಾನು ಅದನ್ನೇ ಹೇಳಿದೆ, ತಂದೆ ಮಗನಿಗೆ ಪ್ರೀತಿಸ್ತಾನೆ ಎಷ್ಟು ಪೂರ್ತಿಗೆ ತನ್ನ ಇಷ್ಟದ ಪ್ರಕಾರ, ಮಗ ತಂದೆನ ಆ ತರ ಪ್ರೀತಿಸ್ತಾನೆ, ಮಕ್ಕಳು ತಂದೆ ತಾಯಿಯನ್ನ ಅದೇ ತರ ತಮ್ಮ ಕೆಲಸ ಆಗೋ ಪೂರ್ತಿ ಮಾತ್ರ ಪ್ರೀತಿಸ್ತಾರೆ. ಅಣ್ಣ ತಮ್ಮಂದಿರು, ಬಂಧು ಬಳಗ, ಯಾವುದೇ ತಗೊಳ್ಳಿ, ಯಾವುದೇ ಒಂದು ಸಂಬಂಧಗಳಲ್ಲಿ ಈಗ ಸತ್ಯವಾದ ಸಂಬಂಧ ಇಲ್ಲವೇ ಇಲ್ಲ. ಇದನ್ನೇ ನಾವು ಬೇರೆಯವರು ಉಪಯೋಗ ಮಾಡಿಕೊಂಡು ನಮ್ಮ ಸಮಾಜದಲ್ಲಿ ಈಗ ಅವ್ರು ಬೆಳೀತಾ ಇದ್ದರೆ ನಾವು ಸಂಬಂಧಗಳನ್ನ ಹಾಳು ಮಾಡ್ಕೊಂಡು ಹಾಳು ಮಾಡ್ಕೊಂಡು ಹಾಳು ಮಾಡ್ಕೊಂಡು ಬೇರೆಯಾಗಿ ದೂರಾಗಿ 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 ಒಂಟಿತನದಲ್ಲಿ ಬದುಕ್ತಾ ಇದ್ದೀವಿ. ಆ ಕಾರಣದಿಂದ ಬಂಧುಗಳೇ, ಸಂಬಂಧಗಳಿಗೆ ಹೆಚ್ಚಿನ ಬೆಲೆಯನ್ನು ಕೊಡೋಣ. ಗುರು ಶಿಷ್ಯರ ಸಂಬಂಧ, ತಂದೆ ತಾಯಿಯ ಸಂಬಂಧ, ಅಕ್ಕ ತಂಗಿಯರ ಸಂಬಂಧ, ಇಂಥ ಹತ್ತು ಹಲವಾರು ಸಂಬಂಧಗಳಿವೆ. ಆ ಎಲ್ಲ ಸಂಬಂಧಗಳಿಗೆ ನಾವೆಲ್ಲರೂ ಬೆಲೆ ಕೊಡ್ತಾ ಕೊಡ್ತಾ ನಮ್ಮ ಸಂಬಂಧಗಳನ್ನು ಉಳಿಸ್ಕೊಳ್ಳೋಣ, ಗಟ್ಟಿಯಾಗಿ ನಾವು ನಿಲ್ಲೋಣ. ಸಂಬಂಧಗಳನ್ನು ಗಟ್ಟಿಗೊಳಿಸ್ತಾ ಸದೃಢವಾದ ಒಂದು ಸಮಾಜದಲ್ಲಿ ನಾವು ಬದುಕೋಣ ಮತ್ತು ಸಮಾಜವನ್ನು ಕೂಡ ಸದೃಢ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಅಕ್ಕ ಸಾಲಿಗನಂತೆ ನಾವು ಜಾಣ್ಮೆಯಿಂದ ನಮ್ಮ ಸಂಬಂಧಗಳನ್ನ ಉಳಿಸ್ಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಇನ್ನೊಂದು ಸಾರಿ ಕ್ಲಿಪ್ ಕಳಿಸಿದವರಿಗೆ ತುಂಬಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ತರ ನೀವು ಕೂಡ ನಿಮ್ಮ ಸಂಬಂಧಗಳನ್ನು ಉಳಿಸ್ಕೊಳ್ಳೋದಕ್ಕೆ ಒಂದು ಹೆಚ್ಚಿನ ಆಸಕ್ತಿಯನ್ನು ಕೊಡ್ತೀರಾ ಅಂತೇಳಿ ಈ ನಾನು ತಿಳಿತಾ ಮತ್ತು ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಕ್ಲಿಪ್ಪನ್ನು ಇವತ್ತು ಮುಗಿಸ್ತಾ ಇದ್ದೀನಿ. ಇದು ಒಳ್ಳೇದನ್ಸಿತ್ತಂದ್ರೆ ನಾನು ನಿಮ್ಮ ಕಮೆಂಟ್ ಮತ್ತು ಲೈಕ್ ಮತ್ತು ಸಬ್ಸ್ಕ್ರೈಬ್ ಬಗ್ಗೆ ನಿರೀಕ್ಷಿಸ್ತಾ ಇರ್ತೀನಿ. ಅದನ್ನು ಕೊಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.